मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಈ ವಿಶೇಷ ಏನೋ ಮಾಹಿತಿ ಏನು ಅಂತಂದ್ರೆ, ಸೌಜನ್ಯ ಪರ ಹೋರಾಟ ಮಾಡ್ತಾ ಇರ್ತಕ್ಕಂಥ ಹೋರಾಟಗಾರರ ಹೋರಾಟವನ್ನ ಯಾವುದೇ ಮೀಡಿಯಾಗಳು, ಗೋಧಿ ಮೀಡಿಯಾಗಳು ತೋರಿಸ್ತಾ ಇಲ್ಲ. ಅವರ ಹೋರಾಟವನ್ನು ಜಗತ್ತಿಗೆ ತಂದಿದ್ದು, ಜಗತ್ತಿಗೆ ಗೊತ್ತಾಗಿದ್ದು ಒಂದು ಸೋಷಿಯಲ್ ಮೀಡಿಯಾಗಳಿಂದ ಮತ್ತು ಪ್ಯಾರಲಲ್ ಇಂಡಿಪೆಂಡೆಂಟ್ ಮೀಡಿಯಾ ಹೌಸ್ಗಳಿಂದ, ನಮ್ಮಂತಹ ಚಾನೆಲ್ಗಳಿಂದ ಅತಿ ಹೆಚ್ಚು ಸೌಜನ್ಯ ಪರ ಕೇಸ್ನ ಎಲ್ಲ ಮಾಹಿತಿಗಳು ಜಗಜ್ಜಾಹೀರಾಯಿತು. ಸಮೀರ್ ಅನ್ನೋ ಒಬ್ಬ ಯೂಟ್ಯೂಬರ್ ಮಾಡಿದಂಥ ವಿಡಿಯೋ ಕೋಟ್ಯಾಂತರ ಜನರ ವೀಕ್ಷಣೆ ಮಾಡಿದ್ರು. ಅದನ್ನು ಡಿಲೀಟ್ ಮಾಡಿಸ್ಬೇಕು ಅಂತ ಹೇಳಿ, ಅಂದರೆ ಎಕ್ಸ್ ಪಾರ್ಟಿ ಮೂಲಕ ಸುಮಾರು 10, 15, 20ಕ್ಕೂ ಹೆಚ್ಚು ಯೂಟ್ಯೂಬರ್ ವಿಡಿಯೋಗಳನ್ನು ತೆಗಿಬೇಕು ಅಂತ ಹೇಳಿ ಒಂದು ನ್ಯಾಯಾಲಯದ ಆದೇಶವನ್ನು ಎಕ್ಸ್ ಪಾರ್ಟಿ ಮಾಡಿ ಆದೇಶವನ್ನು ಹೊರಡಿಸ್ತಾರೆ. ಸೊ ಈ ಆದೇಶದ ಕುರಿತು ಈಗಾಗಲೇ ಸೌಜನ್ಯ ಪರ ಹೋರಾಟಗಾರರು ಇದರ ವಿರುದ್ಧ ಅರ್ಜಿಯನ್ನು ಕೂಡ ಹಾಕಿದ್ದಾರೆ. ಜೊತೆಗೆ ಇದರ ಮಧ್ಯೆ ಸಮೀರ್ ವಿಡಿಯೋ ಕುರಿತಂತೆ ಪ್ರಕರಣ ತೆಗೆದುಕೊಂಡಂಥ ಸಂದರ್ಭದಲ್ಲೇ ಎಲ್ಲ ವಿಡಿಯೋಗಳನ್ನು ಡಿಲೀಟ್ ಮಾಡಬೇಕು, ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಏನೂ ಇರಕೂಡ್ದು, ಯಾರು ಈ ಕೇಸ್ನ ಪ್ರಮುಖ ಆರೋಪಿಗಳಾಗಿರ್ತಕ್ಕಂಥ ಅವರ ಹೆಸರನ್ನ, ಆ ಸಂಸ್ಥೆಯವರ ಹೆಸರನ್ನ, ಅವರ ಬಗ್ಗೆ ಯಾವ ಮಾಹಿತಿಗಳನ್ನು ನೀವು ಹಂಚ್ಕೊಳ್ಬಾರದು ಅಂತ ಹೇಳಿ ಆದೇಶ ಬಂದಿದೆ ಅಂತ ಹೇಳಿ ಒಂದು ಸುದ್ದಿಯನ್ನ ಎಲ್ಲ ಕಡೆ ಹಬ್ಬಿಸಲಾಗ್ತಾ ಇದೆ. ಆದರೆ ನ್ಯಾಯಾಲಯ ಅಂತ ಯಾವುದೇ ಆದೇಶವನ್ನ ಕೊಟ್ಟಿಲ್ಲ. ಆರೋಪಿಗಳ ಪರ ವಕೀಲರಾದಂತಹ ಏನು ವಕೀಲರು ಇಡೀ ಮಾಧ್ಯಮಗಳ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ ಮತ್ತು ಸೌಜನ್ಯ ಪರವಾಗಿರ್ತಕ್ಕಂಥ ವಕೀಲರು ಇದನ್ನ ನ್ಯಾಯಾಲಯದ ಗಮನಕ್ಕೂ ತಂದಿದ್ದಾರೆ. ಅಂದ್ರೆ ನ್ಯಾಯಾಲಯದ ಗಮನಕ್ಕೂ ತಂದು ಕೂಡ ಈ ರೀತಿಯ ಅಂದ್ರೆ ಮಾಧ್ಯಮದ ದಿಕ್ಕು ತಪ್ಪಿಸ್ತಕ್ಕಂಥ, ಜನರ ದಿಕ್ಕನ್ನು ತಪ್ಪಿಸ್ತಕ್ಕಂಥ ಒಂದು ಏನು ಆರೋಪಿಗಳ ಪರ ವಕೀಲರು ಈ ಕೆಲಸವನ್ನ ಮಾಡ್ಲೇ ಬಂದಿದ್ದಾರೆ. ನಿಜವಾಗಿ ಕೋರ್ಟ್ ಆ ರೀತಿ ಆದೇಶ ನೀಡಿದೆಯಾ ಎಲ್ಲ ವಿಡಿಯೋಗಳನ್ನು ತೆಗೆದಾಕ್ಬೇಕು ಅಂತೇಳಿ? ಖಂಡಿತ ಇದು ಆ ರೀತಿ ಒಂದು ಆದೇಶ ನೀಡೋದಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಅವರ ಯಾರು ಆರೋಪಿಗಳಿದ್ರು ಅವರ ಹೆಸರನ್ನ ತೆಗೆದುಕೊಂಡು ಅವರಿಗೆ ಮಾನಹಾನಿಯಾಗಂತ ವರದಿಗಳನ್ನ ಮಾಡಬಾರದು ಅಂತ ಹೇಳಲಾಗಿದೆ ಹೊರತು ಅವ್ರ ಬಗ್ಗೆ ಮಾತಾಡಲೇಬಾರದು ಅಂತ ಹೇಳಿ ಎಲ್ಲೂ ಹೇಳಿಲ್ಲ. ಈ ಏನು ಆರೋಪಿಗಳು ಒಂದು ಪ್ರಮುಖವಾಗಿ ಮೈಕ್ರೋ ಫೈನಾನ್ಸ್ಗಳ ವ್ಯವಹಾರದಲ್ಲಿ ಇವರ ಸಂಸ್ಥೆ ದೊಡ್ಡ ಮಟ್ಟಕ್ಕೆ ಸಿಕ್ಕಾಕೊಂಡಿದೆ ಮತ್ತು ಇವರ ಸಂಸ್ಥೆಯಲ್ಲಿ ದಿನಕ್ಕೆ ದಿನಕ್ಕೆ ಸಾವಿರಾರು ಕೋಟಿ ರೂಪಾಯಿ ಹಣ ವಸೂಲಿ ಆಗ್ತಾ ಇದೆ, ಕ್ಯಾಶ್ ಮೂಲಕ ವಸೂಲಿ ಆಗ್ತಾ ಇದೆ. ಸೊ ಇದು ಒಂದು ರಾಜ್ಯದ ಬಜೆಟನ್ನೇ ಮೀರಿಸ್ತಕ್ಕಂಥ ಹಣ ಇವರ ಹತ್ರ ಹೇಗೆ ಬಂತು ಮತ್ತು ಇದು ಈ ಹಣಕ್ಕೆ ಲೆಕ್ಕ ಏನು, ಪುಕ್ಕ ಏನು, ಇವೆಲ್ಲವನ್ನು ಕೇಳಬೇಕಾಗುತ್ತೆ. ಸೊ ಕೇಳದೇನೆ ಇದ್ದರೆ ಸೊ ಇದಕ್ಕೆ ಯಾವುದೇ ಸ್ಟೇ ಇಲ್ಲ. ಇವರ ಒಂದು ಹಣದ ಅಕ್ರಮಗಳಿಗೆ, ಆಟಾಟೋಪಗಳಿಗೆ ಯಾವುದೇ ತಡೆ ಇಲ್ಲ. ಇದನ್ನು ಕೂಡ ಆ ವಕೀಲರು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಸೊ ಇವೆಲ್ಲವನ್ನ ಕುರಿತು ನಾವು ಕ್ಲಾರಿಫಿಕೇಶನ್ ಆಗಿರ್ತಕ್ಕಂಥ ವಿಡಿಯೋವನ್ನು ಕೊಡ್ತಾ ಇದ್ದೀವಿ. ಸ್ವತಃ ಸೌಜನ್ಯ ಪರ ಹೋರಾಟ ಮಾಡ್ತಾ ಇರ್ತಕ್ಕಂಥ ಮತ್ತು ಈ ಮೈಕ್ರೋ ಫೈನಾನ್ಸ್, ಈ ಸೌಜನ್ಯ ಪರ ಆರೋಪಿಗಳಿರ್ತಕ್ಕಂಥವ್ರು ಏನು ಧರ್ಮಸ್ಥಳದ ಏನು ದೇವಸ್ಥಾನದ ಒಂದು ಪ್ರಮುಖ ವ್ಯಕ್ತಿಗಳಾಗಿರ್ತಕ್ಕಂಥವ್ರು, ಅವರ ಒಂದು ಧರ್ಮಸ್ಥಳ ಸಂಘದ ನಡೆಸ್ತಾ ಇರ್ತಕ್ಕಂಥ ಅಕ್ರಮಗಳ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ ಯಾವುದೇ ತಡೆಯಾಜ್ಞೆ ಬಂದಿಲ್ಲ. ಸೊ ಇದನ್ನ ಕುರಿತಂತೆ ಸ್ವತಃ ಗಿರೀಶ್ ಮಟ್ಟಣ್ಣವರ್ ನಮ್ಮ ಚಾನೆಲ್ ಜೊತೆ ಮಾತನಾಡಿದ್ದಾರೆ. ಅವ್ರೇನು ಮಾತನಾಡಿದ್ದಾರೆ ಮತ್ತು ಸೌಜನ್ಯ ಪರವಾಗಿ ಅವ್ರೇನು ಹೇಳ್ತಾರೆ, ಹಾಗೆ ಆರೋಪಿಗಳ ವಿರುದ್ಧವಾಗಿ ಆರೋಪಿಗಳ ಪರವಾಗಿರ್ತಕ್ಕಂಥ ಲಾಯರ್ಗಳು ಹೇಗೆ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ ಅಂತ ಕೂಡ ನಿಮ್ಮ ಗಮನ ಸೆಳೀತಾರೆ. ಇದು ನಮ್ಮೆಲ್ಲರ ವೀಕ್ಷಕರ ಗಮನಕ್ಕೆ. ನಮಗೆ ಯಾವುದೇ ಆದೇಶ ಬಂದಿಲ್ಲ, ಯಾವುದೇ ಯೂಟ್ಯೂಬರ್ಗೂ ಆದೇಶ ಬಂದಿಲ್ಲ, ನೀವು ಇವ್ರ ಬಗ್ಗೆ ಸುದ್ದಿ ಮಾಡಲೇಬೇಡಿ, ಇವರ ಮಾಹಿತಿಗಳನ್ನು ಹಂಚ್ಕೋಬೇಡಿ ಅಂತ ಹೇಳಿ ಯಾರಿಗೂ ಬಂದಿಲ್ಲ. ಸೊ ಬಂದಿದೆ, ಯಾರು ಮಾಡಬಾರ್ದು ಅನ್ನೋ ರೀತಿಯ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಆ ಭಯದ ಯಾವುದೇ ವಾತಾವರಣ ಇಲ್ಲ. ನಾವು ಧರ್ಮಸ್ಥಳದ ಏನು ಒಂದು ಈ ಸಂಸ್ಥೆಯ ಬಗ್ಗೆ, ಧರ್ಮಸ್ಥಳ ಇವರು ಮಾಡ್ತಾ ಇರ್ತಕ್ಕಂಥ ಅಕ್ರಮಗಳ ಬಗ್ಗೆ ನಿರಂತರವಾಗಿ ನಾವು ವರದಿ ಮಾಡ್ತಾ ಇರ್ತೀವಿ. ಮತ್ತು ಮಟ್ಟಣ್ಣವರು ಕೂಡ ನಮ್ಮ ಚಾನಲ್ ಮಾತಾಡ್ತಾರೆ. ಅವ್ರೇನು ಮಾತಾಡ್ತಾರೆ ಕೇಳಿಸ್ಕೊಳ್ಳಿ.
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಸೌಜನ್ಯ ಒಂದು ಅತ್ಯಾಚಾರದ ಹೋರಾಟವಾಗಿ ಮತ್ತು ಮೈಕ್ರೋ ಫೈನಾನ್ಸ್ ವಿಷಯವಾಗಿ ತುಂಬಾ ಹೋರಾಟ ಮಾಡ್ತಿರುವ ಮಟ್ಟಣ್ಣನವರು, ಗಿರೀಶ್ ಮಟ್ಟಣ್ಣನವರು ನಮ್ ಜೊತೆ ಮಾತನಾಡ್ತಾ ಇದ್ದಾರೆ, ಸಾಮಾಜಿಕ ಹೋರಾಟಗಾರರು. ಸರ್ ನಮಸ್ಕಾರ. ಸರ್
ಮೇಡಮ್ ನಮಸ್ತೆ.
ಸರ್ ಈಗ ಸೌಜನ್ಯ ಹೋರಾಟ ಒಂದ್ ಕಡೆ ನಡೀತಾ ಇದೆ, ಸಮೀರ್ದು ವಿಡಿಯೋ ತೆಗ್ಸಿದ್ದಾರೆ, ಅದು ವಿಚಾರನೂ ಸಹ ನೀವು ಹೇಳ್ಬೇಕಾಗಿತ್ತು. ಜೊತೆಗೆ ಈ ಮೈಕ್ರೋ ಫೈನಾನ್ಸ್ ವಿಷಯ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಕುಟುಂಬದ ವಿಚಾರ ಯಾರು ಮಾತನಾಡಬಾರ್ದು ಅಂತ ಕೋರ್ಟ್ ಹೇಳಿದೆ. ಅದರಿಂದ ಎಲ್ಲ ಯೂಟ್ಯೂಬರ್ಸ್ ಅಥವಾ ಯೂಟ್ಯೂಬ್ ನಲ್ಲಿ ಯಾರು ಜರ್ನಲಿಸ್ಟ್ ಗಳು ಮಾತಾಡಿದಾರೆ ಅದನ್ನೆಲ್ಲ ತೆಗ್ದಾಕ್ಬೇಕು ಅಂತ ಹೇಳಿ ಒಂದು ಸುದ್ದಿ ಹರಿದಾಡ್ತಾ ಇದೆ. ಆದ್ರೆ ನಿಖರವಾಗಿ ಏನ್ ನಡೆದಿದೆ ಅಂತ ಹೇಳಿ ಸರ್.
ಮೇಡಮ್, ಒಂದು ಕ್ಲಾರಿಟಿ ತಮ್ಮೆಲ್ಲರಿಗೂ ಕೂಡ ಮಾಧ್ಯಮದ ಮಿತ್ರರಿಗೆ ಇರ್ಲಿ. ಏನಂತ ಹೇಳಿದ್ರೆ, ಈ ಅಕ್ರಮ ಮೀಟರ್ ಬಡ್ಡಿ ದಂಧೆ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನೋ ಹೆಸರಿನಲ್ಲಿ ಕಳೆದ 30 ವರ್ಷದಿಂದ ಇವ್ರೇನ್ ಅಕ್ರಮ ಮೀಟರ್ ಬಡ್ಡಿ ನಡೆಸ್ತಾ ಇದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಗ್ರಾಮಾಭಿವೃದ್ಧಿ ಮಾಡ್ತೇವೆ ಅಂತೇಳಿ ಪ್ರತಿ ವಾರ ನಿಯಮ ಬಾಹಿರವಾಗಿ ಮಿತಿಮೀರಿ ಬಡ್ಡಿಯನ್ನ ವಸೂಲಿ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ಕಳೆದ 1.5 ವರ್ಷದಿಂದ ದೊಡ್ಡ ಮಟ್ಟದ ಜನಜಾಗೃತಿ ಸೌಜನ್ಯ ಹೋರಾಟಗಾರರಿಂದ ನಡೀತಾ ಬಂತು. ಯಾಕಂತ ಹೇಳಿದ್ರೆ ಇವರು ಏನ್ ಮಾಡ್ತಾರೆ, ಆ ಏನು ಸಂಘಗಳನ್ನ ಮಾಡಿದಾರಲ್ಲ ಅವುಗಳನ್ನೆಲ್ಲ ಈ ಸೌಜನ್ಯ ಹೋರಾಟದ ವಿರುದ್ಧ ಬಳಸ್ಕೊಳ್ತಾ ಬಂದ್ರು.
ಹ್ಮ್
ಆ ಸಂಘದ ಸದಸ್ಯರಿಗೆ ಸೌಜನ್ಯ ಹೋರಾಟಕ್ಕೆ ಹೋಗಬೇಡಿ ಅಂದಿದ್ದಕ್ಕೆ ಅವ್ರು ಇನ್ನೂ ಕೂಡ ಅವ್ರ ವಿರುದ್ಧನೇ ತಿರುಗಿಬಿಟ್ರು ಸಂಘದ ಸದಸ್ಯರು.
ಹ್ಮ್ ಹ್ಮ್
ನೀವು ಒಳಗಡೆ ಹೋಗಿ ಅದನ್ನ ದಂಧೆ, ಮೀಟರ್ ಬಡ್ಡಿ ದಂಧೆ ಇವ್ರು ಏನ್ ಗ್ರಾಮಾಭಿವೃದ್ಧಿ ಮಾಡ್ತಾರಲ್ಲ, ಅದು ಈ ದೇಶ ಕಂಡಂತ ಅತಿ ದೊಡ್ಡ ಸ್ಕ್ಯಾಂಡಲ್ ಅದು.
ಹ್ಮ್
ದುಡಿಯೋ ವರ್ಗಕ್ಕೆ ಸಾಲದ ರುಚಿ ತೋರಿಸಿ ಬ್ಯಾಂಕ್ ನಿಯಮಗಳನ್ನ ಗಾಳಿಗೆ ತೂರಿ, RBI ನಿಯಮಗಳನ್ನ ಗಾಳಿಗೆ ತೂರಿ ವಿಪರೀತ ಬಡ್ಡಿ ವಸೂಲಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾವು ಅದರ ವಿರುದ್ಧ ಜಾಗೃತಿ, ಜನಜಾಗೃತಿಯನ್ನು ಹಮ್ಮಿಕೊಂಡು ಮತ್ತು ಕಳೆದ ಒಂದು 7-8 ತಿಂಗಳ ಒಂದು ವರ್ಷದಿಂದ ಬಹಳ ಗಂಭೀರವಾಗಿ ಜನಜಾಗೃತಿ ಹಮ್ಮಿಕೊಂಡಿರೋದ್ರಿಂದ ಈಗ 15 ಲಕ್ಷ ಜನ ಸಾಲ ಕಟ್ಟೋದನ್ನ ನಿಲ್ಸಿದ್ದಾರೆ, ಮೀಟರ್ ಬಡ್ಡಿ ಕಟ್ಟೋದನ್ನ ನಿಲ್ಸಿ ಸ್ವತಂತ್ರರಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಪ್ರಶ್ನೆ ಬರೋದು, ಯಾವತ್ತಿಗೂ ಕೂಡ ಕೋರ್ಟ್ ಅದ್ರ ವಿರುದ್ಧ ಮಾತಾಡಬಾಡಿ ಅಂತ ಹೇಳಿಲ್ಲ.
ಹ್ಮ್ ಹ್ಮ್ ಈಗ ಸೌಜನ್ಯ ಹೋರಾಟ ಒಂದ್ ವಿಷಯ, ಇದು ಮೀಟರ್ ಬಡ್ಡಿದು ಇನ್ನೊಂದ್ ವಿಷಯ, ಎರಡಕ್ಕೂ ಮಿಕ್ಸ್ ಅಪ್ ಮಾಡಿ ಹೇಳ್ತಿದ್ದಾರೆ ಈಗ.
ಯಾಕಂತ ಹೇಳಿದ್ರೆ ಹೌದು ಹೌದು, ಎಸ್, ಈಗ ನೋಡಿ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ ನಿಮ್ಗೆ. ಇಲ್ಲಿ ಮೀಟರ್ ಬಡ್ಡಿ ದಂಧೆ ಅಗೇನ್ಸ್ಟ್ ಇವ್ರ ವಿರುದ್ಧ 44 NCRಗಳು ಅಂತ ಹೇಳಿದ್ರೆ ಅದು ಕೂಡ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು.
ಹ್ಮ್
ಈ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಅದರ ಅಧ್ಯಕ್ಷರು ಅಂತಿದೆ ಮಿಸ್ಟರ್ ಬಡ್ಡಿ ಪೂಜರು ವೀರೇಂದ್ರ ಜೈನ್ ಅವರ ವಿರುದ್ಧನೇ ದಾಖಲಾಗಿತ್ತು.
ಹ್ಮ್ ಹ್ಮ್
ಆ ನಂತರ ಮಂಡ್ಯದಲ್ಲಿ, ಶೃಂಗೇರಿಯಲ್ಲಿ, ಮೈಸೂರಿನಲ್ಲಿ, ಹಿರಿಯೂರಿನಲ್ಲಿ ಇವ್ರ ವಿರುದ್ಧ FIR ನೇ ದಾಖಲಾಗಿದೆ. ಯಾಕಂದ್ರೆ ಇವರು ಕಿರುಕುಳ ತಾಳಲಾರದೆ ಸುಸೈಡ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಮಂಡ್ಯದ ಮಹಾಲಕ್ಷ್ಮಿ, ಆನಂತರ ಶೃಂಗೇರಿಯ ಶ್ರೀದೇವಿ, ಹನುಮಂತ ನಗರದ ಶ್ರೀದೇವಿ, ಹಿರಿಯೂರಿನಲ್ಲಿ, ಮೈಸೂರಿನಲ್ಲಿ ನೀವು ಮೈಕ್ರೋ ಫೈನಾನ್ಸ್ ನೀವು ನೋಡ್ತಾ ಇದ್ದಿರಬಹುದು, ಸಿಕ್ಕಾಪಟ್ಟೆ ಆತ್ಮಹತ್ಯೆ ಮಾಡ್ಕೊಂಡ್ರು ಮತ್ತೆ ಊರ್ ಬಿಟ್ಟು ಹೋದ್ರು ಚಾಮರಾಜನಗರದಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಮೂಲ ಕಾರಣ ಇವರೇ.
ಹ್ಮ್
ಆ ನಂತರ 23ನೇ ತಾರೀಕಿಗೆ, ಮೊನ್ನೆ 23ನೇ ತಾರೀಕಿಗೆ Hebri Brahmavar circle Hiriyadka police station ಅಲ್ಲಿ ಸ್ವತಃ ಇವ್ರ ಮೇಲೆ, ಬಡ್ಡಿ ಪೂಜರ ಮೇಲೆನೆ, ಅಂದ್ರೆ ಅವ್ರ ಡಿಸಿಗ್ನೇಷನ್ ಪ್ರೆಸಿಡೆಂಟ್ SKDRDP ವಿರುದ್ಧನೇ FIR ಆಗಿದೆ.
ಹ್ಮ್ ಹ್ಮ್ ಹ್ಮ್
FIR ಆದ್ಮೇಲೆ ಮಾತಾಡಬಾರ್ದಂದ್ರೆ ಹೆಂಗಿದು?
ಅಲ್ಲ, ಈಗ ಕೋರ್ಟ್ ಹೇಳಿದ್ಯಾ FIR ಆಗಿದ್ದವ್ರ ಬಗ್ಗೆ ಮಾತಾಡಬಾರ್ದು ಅಂತ ಹೇಳಿದ್ಯಾ?
ಖಂಡಿತ ಹೇಳಿಲ್ಲ, ಖಂಡಿತ ಹೇಳಿಲ್ಲ.
ಹ್ಮ್.
ಇವರು ಅವರ ಲಾಯರ್ ಇದಾರಲ್ಲ, ಆ ಕೋರ್ಟಿನ
ಅವ್ರ ಲಾಯರ್ ಹೆಸರು ಹೇಳಿ ಸರ್, ಅವ್ರ ಲಾಯರ್ ಯಾರು?
ರಾಜಶೇಖರ್ ಅಂತ ಒಬ್ರಿದ್ದಾರೆ, ರಾಜಶೇಖರ್ ಅಂತ ಇದ್ದಾರೆ.
ಹಾ ಹಾ
ಅವರು ಅದನ್ನ ತಿರುಚಿ ಹಾಕ್ತಾರೆ. ಈಗ ಆಲ್ರೆಡಿ ಅವ್ರ ಮೇಲೆ ಕೇಸ್ ಬುಕ್ ಆಗಿದೆ.
ಹ್ಮ್ ಹಾ
ಯಾ ರಾಜಶೇಖರ್ ಮೇಲೆ ಮೊನ್ನೆ ಬಾಲನ್ ಅವರು ಕೂಡ ಹಾಕಿದ್ರು, ಮತ್ತೆ ಇಲ್ಲಿ ಅನೇಕ ಚಿಂತಕರು ಸಾಹಿತಿಗಳು ಕೂಡ ಅವ್ರ ಮೇಲೆ ಅದೇ ಕೇಸ್ ಹಾಕಿದ್ದಾರೆ. ನೀವು ನ್ಯಾಯಾಲಯದ ಆದೇಶವನ್ನ ತಿರುಚಿ ಹೇಳ್ತಾ ಇದ್ದೀರಿ.
ಹ್ಮ್
ಆಮೇಲೆ ಸ್ವತಃ ಅವರು ನ್ಯಾಯಾಲಯಕ್ಕೆ ಹೇಳಿದ ಮೇಲೆ ನ್ಯಾಯಾಲಯ ಆಲ್ರೆಡಿ ಹೇಳಿದೆ ಅವ್ರು ಆತರ ಮಾಡಬಾರ್ದು ಅಂತ, ತಿರುಚಿ ಹೇಳಬಾರ್ದು ಅಂತ ನ್ಯಾಯಾಲಯ ಹೇಳಿದೆ, ಹೈಕೋರ್ಟ್ ಹೇಳಿದೆ.
ಹ್ಮ್. ಅಲ್ಲ, ಈಗ ಇವರು ಕೋರ್ಟ್ ಅಲ್ಲಿ ವಾದ ಮಾಡೋರು ನ್ಯಾಯಾಲಯದ ವಿಚಾರಗಳನ್ನ ತಿರ್ಚಿ ಹೇಳಿದ್ರೆ, ಈಗ ನೋಡಿ, ಈಗ ಸಮೀರ್ದು ಆ ವಿಡಿಯೋ ತೆಗಿಸ್ಬಿಟ್ರು.
ಈಗ ಅದು ಸ್ವಲ್ಪ ದಿನದಲ್ಲೇ ವಾಪಸ್ ನಾವು ಇದನ್ನ ಕಾನೂನು ಹೋರಾಟ ಚಾಲ್ತಿಯಲ್ಲಿದೆ ಅದು. ಅದ್ರ ಬಗ್ಗೆ ನಾನು ಅದು ಜಯ ಸಿಕ್ಕ ಮೇಲೆ ತಮ್ಮ ಜೊತೆ ಮಾತಾಡ್ತೇನೆ. ಅದು ಯಾವ ಕಾರಣಕ್ಕೂ. ಆಮೇಲೆ ಎಕ್ಸ್ ಪಾರ್ಟಿ ಸಮೀರಿಗೆ ನೋಟಿಸೇ ಕೊಟ್ಟಿಲ್ಲ. ಸಮೀರ್ ಆಗಿರ್ಬೋದು, ಇನ್ನೂ ನೂರಾರು ಜನ ಈಗ ಏನು ಯೂಟ್ಯೂಬರ್ ಮೋರ್ ದೆನ್ 100 ಯೂಟ್ಯೂಬರ್ ಗಳ ಮೇಲೆ ನೋಟಿಸ್ ಕೊಟ್ಟು ಅದನ್ನ ತಿಕ್ಸಿದಾರಲ್ಲ, ಯಾರಿಗೂ ನೋಟಿಸೇ ಸರ್ವ್ ಆಗಿಲ್ಲ. ಎಕ್ಸ್ ಪಾರ್ಟಿ ಅದು ಸಿಟಿ ಸಿವಿಲ್ ಕೋರ್ಟ್ ಅವ್ರು ಮಾಡಕ್ ಆಗುದೇನೆ ಇಲ್ಲ.
ಅಂದ್ರೆ ಅಕ್ರಮ ಅನ್ನೋದನ್ನ ಈಗ ಕಾನೂನು ಚಾಲನೆ ಕೊಟ್ಟಿದ್ದೀರಾ, ಅದನ್ನ ಏನು ಮುಂದಕ್ಕೆ?
ನೋಡಿ, ಒಂದು ಖಂಡಿತ ಕೊಟ್ಟಿದ್ವಿ. ಕಾನೂನು ಅದ್ರ ಹೋರಾಟಕ್ಕೆ ಲೀಗಲ್ ಬ್ಯಾಟಲ್ ಶುರು ಇದೆ ನಮ್ ಕಡೆಯಿಂದ. ಅದಕ್ಕೂ ಕೂಡ ಒಂದು ಒಳ್ಳೆ ಪ್ರತಿಫಲ ಸಿಗುತ್ತೆ ನಮಗೆ.
ಈಗಾಗ್ಲೇ ಈಗ ನೋಡಿ, ನಾವು ಈಗ ಕ್ರಾಸ್ ಚೆಕ್ ಮಾಡ್ಬೇಕು, ಈಗ ಕೋರ್ಟ್ ಹೇಳ್ಬಿಟ್ಟಿದೆ ತೆಗಿಬೇಕು ಅಂತ ಒಂದ್ ಗಡಿ ಬಿಡಿ ಶುರು ಆದ್ರೆ, ಈಗ ನೀವು ಅಲ್ ಒಂದು ನಮ್ಗೆ ಕಳ್ಸಿದಿರ ರೈಟಪ್, ಯಾರು ಆತಂಕಕ್ಕೊಳಗಾಗ್ಬೇಡಿ, ಎಲ್ಲವೂ ಕಾನೂನು ಪ್ರಕಾರ ನಡೀತಾ ಇದೆ ಅಂತ ಹೇಳಿ. ಈಗ ಎಷ್ಟೋ ಜನ ಸಣ್ಣ ಹಳ್ಳಿಗಾಡಿಂದನೂ ಸಹ ಸೌಜನ್ಯ ಹೋರಾಟಕ್ಕೆ ಮತ್ತು ಈ ಮೈಕ್ರೋ ಫೈನಾನ್ಸ್ ಹೋರಾಟ ನಡೀತಾನೆ ಇದೆ. ಈ ರೀತಿ ಜನರನ್ನ ಕಾನೂನು ರೀತಿಯಲ್ಲೇ ದಮನ ಮಾಡ್ತಾ ಇದ್ದಾರಲ್ಲ, ಈಗ ರಾಜ್ಯ ಸರ್ಕಾರದ ಈ ಗಮನಕ್ಕೆ ಏನಾದ್ರು ತರುವ ಪ್ರಯತ್ನಗಳಾಗಿದ್ದೇವ? ಯಾಕಂದ್ರೆ ಪೊಲೀಸ್ ಇಲಾಖೆ ಅವ್ರ ಕಂಟ್ರೋಲ್ ಅಲ್ಲಿ ಇದೆ ಈಗ.
ಒಂದು ನಾನು ವಿಷಯ ಗಮನಕ್ಕೆ ತರ್ತಾ ಇದ್ದೀನಿ. ಆಲ್ರೆಡಿ ಸರ್ಕಾರ ಸುಗ್ರೀವಾಜ್ಞೆ ಜಾರಿ ಮಾಡಿ ಮತ್ತೆ ಮೊನ್ನೆ ಕಾಯ್ದೆನೂ ಕೂಡ ಇದನ್ನಾಯ್ತು. ಆದ್ರೆ ಇವರು ಅದನ್ನ ಏನು ಪಾಲಿಸ್ತಾನೆ ಇಲ್ಲ. ಇದೊಂದು ಸರ್ಕಾರ ನನಗನ್ಸಿದ ಮಟ್ಟಿಗೆ ಸರ್ಕಾರವನ್ನೇ, ಸರ್ಕಾರದ ಒಂದು ಸುಗ್ರೀವಾಜ್ಞೆನೇ ಗೇಲಿ ಮಾಡ್ತಾ ಇದ್ದಾರೆ ಅವರು. ಮೇಡಮ್ ಮೊನ್ನೆ ನೋಡಿ ತಿಳ್ಕೊಳ್ಳಿ, ನಾನು ಯಾವಾಗಿಂದೂ ಕಾಲದ ಹೇಳ್ತಾ ಇಲ್ಲ. ಜಸ್ಟ್ 3 days before 23ನೇ ತಾರೀಕಿಗೆ ಒಂದು ದೂರು ದಾಖಲಾಗ್ತದೆ ಬ್ರಹ್ಮಾವರ ಸರ್ಕಲ್ ಅಲ್ಲಿ, ಹಿರಿಯಡ್ಕ ಪೊಲೀಸ್ ಸ್ಟೇಷನ್ ಅಲ್ಲಿ. ಏನು ಅಂತ ಹೇಳಿದ್ರೆ, ಇಂದಿರಾ ಅನ್ನೋರು ಒಂದು ದೂರು ದಾಖಲು ಮಾಡ್ತಾರೆ ಈ ಬಡ್ಡಿ ಪೂಜಾರಿ ವಿರುದ್ಧನೇ ಮತ್ತು ಅವ್ರ ಜೊತೆಗೆ ಇರ್ತಕ್ಕಂತ ವಸೂಲಿ ಮಾಡುವಂತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ 4 ಜನ ವಸೂಲಿ ಮಾಡೋ ವಿರುದ್ಧ ಏನು ದೂರು ದಾಖಲು ಮಾಡ್ತಾರಂದ್ರೆ, ಇವರು 1 ಲಕ್ಷ ರೂಪಾಯಿ ಸಾಲ ಕೇಳಿರ್ತಾರೆ. 1 ಲಕ್ಷಕ್ಕೆ ಅವ್ರು ಕೊಟ್ಟಿರೋದು ಬರೀ 65,000 ರೂಪಾಯಿನ. ಆ 65,000 ರೂಪಾಯಿ ತೀರಿಸಬೇಕು ಅಂತ ಹೇಳಿ ವಾರಕ್ಕೆ 1,000 ರೂಪಾಯಿ ಅಂತ ಹೇಳಿ 150 ವಾರ 150 ವಾರ ಕಟ್ಟಬೇಕು ಅಂತ ತಾಕೀತ್ ಮಾಡ್ತಾರೆ. ಮೇಡಮ್, ನೀವೇ ಲೆಕ್ಕ ಹಾಕಿ, 65,000 ರೂಪಾಯಿಗೆ 150 ವಾರಕ್ಕೆ 1,000 ಅಂದ್ರೆ 1.5 ಲಕ್ಷ ಆಯ್ತು. ಬಡ್ಡಿ ಎಷ್ಟಾಯ್ತು ನೀವೇ ಲೆಕ್ಕ ಹಾಕಿ. ಆ ನಂತರ ಅದನ್ನು ಕೂಡ ಅವರು ಪಾಪ ಹಾನೆಸ್ಟ್ ಆಗಿ ಪೇ ಮಾಡ್ತಾ ಬಂದ್ರು. ಆದ್ರೆ ಅವರು ಮನೆಯಲ್ಲಿರುವಂತ 21 ವರ್ಷದ ಮಗ ಸತ್ತೋದ. 21 ಮನೆಯಲ್ಲಿರುವಂತ 21 ವರ್ಷದ ಹದಿಹರೆಯದ ಮಗ ಸತ್ತು ಹೋದ್ಮೇಲೆ, ಸತ್ತು ಹೋದ ದಿನಾನೇ ಬಂದ್ ಕೇಳಿದಾರೆ ಅವರು, ನಮಗ್ ಬಡ್ಡಿ ಕಟ್ಟು ಅಂತ ಹೇಳಿ. ಅವರು ಪಾಪ ದುಃಖದಲ್ಲಿದ್ದಾರೆ, ಕೆಲ್ಸಕ್ಕೆ ಹೋಗಿಲ್ಲ. ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ನೋಡಿ ನಮ್ ಮಗ ಸತ್ತಿದ್ದಾನೆ, ನಮಗೆ ದುಡಿಯಕ್ ಆಗ್ತಾ ಇಲ್ಲ, ಮನಸ್ಸು ಬಹಳ ನಮಗೆ ನೊಂದಿದೀವಿ, ದಯವಿಟ್ಟು ಒಂದ್ 2-3 ವಾರ ಅವಕಾಶ ಕೊಡಿ ಅಂದ್ರೆ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಇವರು ವಸೂಲಿ ಮಾಡೋರು ಧರ್ಮಸ್ಥಳ ಹೆಸರಿನ ಸಂಘದವರು, ನೀನು ಸತ್ತು ಹೋಗ್ಬಿಡು ಅಂತ ಹೇಳ್ತಾರೆ. ನೀನು ಸತ್ತು ಹೋಗು, ನಿಂದು ಏನಿದೆ ಆ ಇನ್ಶೂರೆನ್ಸ್ PRK bond ನಮ್ಮ ಹತ್ರ ಇದೆ, ನೀನ್ ಸತ್ತು ಹೋದ್ರೆ ನಾವು ಕ್ಲೇಮ್ ಮಾಡ್ಕೋತೀವಿ ಅಂತ ಹೇಳ್ತಾರಂತೆ.
ಅಂದ್ರೆ ಇನ್ಶೂರೆನ್ಸ್ ನ ಇವರು ಇದಿಟ್ಸ್ಕೊಂಡಿರ್ತಾರಾ?
ಹಣ ಇಟ್ಕೊಂಡಿರ್ತಾರೆ, ಅವ್ರ ಹೆಸರಲ್ಲೇ ಇರ್ತದೆ ಅದು.
ಮಾಡ್ಕೊಂಡಿದ್ದಾರೆ.
SKDRDP Shri Kshetra Dharmasthala development rural development project ಹೆಸರಿನಲ್ಲಿ ಏನೋ ಮಾಸ್ಟರ್ ಇದನ್ನ ಅವ್ರಾಗಿರ್ತಾರೆ, ಅವ್ರ ಹೆಸರಿನಲ್ಲಿ ಇರ್ತದೆ ಅದು. ಆಕ್ಚುಲಿ ಇವ್ರ ಹೆಸರಿನಲ್ಲಿ ಇರುವುದಿಲ್ಲ. ಅದೇ ಒಂದ್ ದೊಡ್ಡ ಮೋಸ.
ಅವ್ರದೇ ಇನ್ಶೂರೆನ್ಸ್ ಕಂಪನಿ.
ಹಾ, ಅದ್ರದ್ದು ಏಜೆಂಟ್ ಅವರು, ಇನ್ಶೂರೆನ್ಸ್ ಏಜೆಂಟ್. ಇವ್ರು ಸತ್ರೆ ಅದನ್ನ ಅವ್ರು ಕ್ಲೇಮ್ ಮಾಡ್ಕೋತಾರೆ. ಅದಕ್ಕೆ ಹೇಳೋದು ಅವ್ರು ಪ್ರತಿಯೊಬ್ಬರಿಗೂ ನೀವು ಸತ್ ಹೋಗು ಅಂತ ಹೇಳಿ. ಪಾಪ ಅವ್ರ ಮಗ ಸತ್ತಿದಾನೆ, ಆ ದುಃಖದಲ್ಲಿದ್ದಾರೆ. ಅದಕ್ಕೆ ನಮ್ಗ್ ಕಟ್ಟಕ್ಕಾಗೋದಿಲ್ಲ 2-3 ವಾರ ಅಂತ ಹೇಳಿದಕ್ಕೆ ಟೈಮ್ ಕೂಡ ಕೊಡ್ತಾ ಇಲ್ಲ. ಆಕ್ಚುಲಿ RBI ನಿಯಮದಲ್ಲಿ ವಾರ ವಾರ ವಸೂಲಿ ಮಾಡುವುದಿಲ್ಲ, ಬ್ಯಾಂಕ್ ನಿಯಮದಲ್ಲಿ ಕೂಡ ಇಲ್ಲ. ಇವನು ಯಾರು? ಇವನು ವೀರೇಂದ್ರ ಜೈನ್ ವಸೂಲಿ ಮಾಡಕ್ಕೆ ಲೋಫರ್ 420 ಅವನು.
ಸರ್, ಈಗ ಇಷ್ಟೆಲ್ಲ ನಡೀತಾ ಇದ್ರು ಬೆಂಗಳೂರಿನಲ್ಲಿ RBI branch ಇದೆ, ಏನ್ ಮಾಡ್ತಾ ಇದೆ RBI branch?
ಇಡೀ
ನಿದ್ದೆ ಮಾಡ್ತಾ ಇದಾರ?
ರೈತ ಸಂಘದವರು ಹೋಗಿ ದೂರು ಕೊಟ್ಟಿದ್ದಾರೆ RBI ದವ್ರಿಗೆ. ಆದ್ರೂ ಕೂಡ ನೋಡಿ ಇವರಿಗೆ ಪ್ರಭಾವ ಎಷ್ಟಿದೆ ಅಂತ ಹೇಳಿದ್ರೆ ಇಡೀ ದೇಶ ವಾರಕ್ಕೆ 1,000 ಕೋಟಿ ರೂಪಾಯಿ ವಸೂಲಿ ಮಾಡ್ತಾರೆ ಇವರು ಒಂದು ವಾರಕ್ಕೆ. ಅದಕ್ಕೆ ನಾನು ಕೇಳಿದ್ರು, ರಾಜ್ಯ ಸರ್ಕಾರ ಕಣ್ಣು ಮುಚ್ಕೊಂಡಿದೆ, ಕೇಂದ್ರ ಸರ್ಕಾರ ಅಂತೂ ನಿದ್ದೆ ಹೊಡಿತಾ ಇದೆ.
ಅಂದ್ರೆ ರಾಜ್ಯ ಕೇಂದ್ರ ಸರ್ಕಾರ ಬಜೆಟ್ ಗಿಂತ ಇವ್ರ ಬಜೆಟ್ ಜಾಸ್ತಿ ಆಗ್ಬಿಟ್ಟಿದೆ, ಅದಕ್ಕೆ ಇವ್ರು ಯಾರನ್ನೂ ಕೇರ್ ಮಾಡ್ತಾ ಇಲ್ಲ.
ಖಂಡಿತ ನೋಡಿ, ವಾರಕ್ಕೆ 1,000 ಕೋಟಿ ರೂಪಾಯಿ ಅದು ಕ್ಯಾಶ್ ಅಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದು ಬೇನಾಮಿ ಹಣ, ಬೇನಾಮಿ ಹಣ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಆದ್ರೆ ನಮ್ ಮೋದಿ ಅವ್ರು ಹೇಳ್ತಾರೆ ಸಾಮಾನ್ಯ ಜನರಿಗೆ 50,000ಕ್ಕಿಂತ ಜಾಸ್ತಿ ಇಟ್ಕೋಬಾರ್ದು ಮನೇಲಿ ಅಂತಾರೆ. ಇವ್ರು 1,000 ಕೋಟಿ ಒಂದ್ ವಾರದಲ್ಲಿ ಕ್ಯಾಶ್ ಅಲ್ಲಿ ಕಲೆಕ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ನ್ಯಾಯ ಕಾನೂನು ಏನು ಇಲ್ವಾ? ಈ ಸರ್ಕಾರ ಅವ್ರಿಗೊಂದು ಕಾನೂನು ನಮ್ಗೊಂದು ಕಾನೂನು ಮಾಡಿದ್ಯಾ?
ಅಲ್ಲ ಮೇಡಮ್, ಮೋದಿಜಿನೇ ಬಂದಾಗ ಅವ್ರ ಕಡೆನೆ ರಿಬ್ಬನ್ ಕಟ್ ಮಾಡಿಸಿದ್ರು, ಡಿಜಿಟಲ್ ಇಂಡಿಯಾ ಡಿಜಿಟಲ್ ಇಂಡಿಯಾ ಅಂತ ಹೇಳಿ. ಇವರು ಒಂದೇ ಒಂದ್ ರೂಪಾಯಿ ಕೂಡ ಅಕೌಂಟ್ ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋದಿಲ್ಲ, ಎಲ್ಲಾ ಕ್ಯಾಶ್ ಬೇಕು ಇವ್ರಿಗೆ. ಇಡೀ ದೇಶದಲ್ಲಿ ಡಿಜಿಟಲ್ ಇಂಡಿಯಾ ಇರ್ಬೇಕಾದ್ರೆ ಇವ್ರು ಯಾಕೆ ಕ್ಯಾಶ್ ಕಲೆಕ್ಟ್ ಮಾಡ್ಕೋತಾ ಇದಾರೆ?
ಅಂದ್ರೆ
ಆಮೇಲೆ ನಾವು ಇದ್ರ ಬಗ್ಗೆ ಜನಜಾಗೃತಿಯನ್ನ ನಾವು ಪ್ರಾರಂಭ ಮಾಡಿದ್ದು.
ಹಾ
ಈಗ ಸೌಜನ್ಯ ಹೋರಾಟಕ್ಕೂ ಅದಕ್ಕೂ ಮಿಕ್ಸ್ ಮಾಡ್ತಾ ಇದಾರೆ. ಅಂದ್ರೆ ನಮ್ಮ ಉದ್ದೇಶ ಏನಾಗಿತ್ತು, ಇವರು ಸೌಜನ್ಯ ಹೋರಾಟ ಹತ್ತಿಕೊಳ್ಳೋದಕ್ಕೆ ದುಡ್ಡು ಮತ್ತು ಜನ ಆ ಸಂಘಗಳಿಂದಲೇ ಬರ್ತಾ ಇತ್ತು.
ಹ್ಮ್
ಸೊ ಅದ್ರ ವಿರುದ್ಧ ನಾವು ತೆರಿಗೆ ಬಿತ್ವಿ, ಅದ್ರ ವಿರುದ್ಧ ಜನಜಾಗೃತಿಯನ್ನ ಪ್ರಾರಂಭ ಮಾಡಿದ್ವಿ.
ಹ್ಮ್
ಆದ್ರೆ ಕೋರ್ಟ್ ಇಲ್ಲಿಯೂ ಕೂಡ ನೀವು ಮೀಟರ್ ಬಡ್ಡಿ ದಂಧೆ ವಿರುದ್ಧ ಮಾತಾಡಬೇಡಿ ಅಂತ ಹೇಳಿ ಯಾವ ಯೂಟ್ಯೂಬರ್ಗೂ ಹೇಳಿಲ್ಲ, ಕೋರ್ಟ್ ಹೇಳಿಲ್ಲ.
ಹಾ ಹ್ಮ್
ಇವರು ಆ ಆದೇಶವನ್ನ ತಿರುಚಿ ಹೇಳ್ತಾ ಇದ್ದಾರೆ.
ಈಗ ಕೋರ್ಟ್ ಹೇಳಿರೋ ಆದೇಶ ಏನಿದೆ ಸರ್? ಅವ್ರು ಏನೇ ಹೇಳ್ತಾರೆ ಸದ್ಯಕ್ಕೆ ಕೋರ್ಟ್?
ಸೌಜನ್ಯ ಪ್ರಕರಣದಲ್ಲಿ ಈ ವಿಶ್ವವಿಖ್ಯಾತ ರೇಪಿಸ್ಟ್ ಕುಟುಂಬದ ಹೆಸರನ್ನ ಯಾರು ತಗೋಬಾರ್ದು ಅಂತ ಹೇಳಿ ಹೇಳಿದೆ ಇಷ್ಟೇ. ಸೌಜನ್ಯ ಪ್ರಕರಣದಲ್ಲಿ
ಅವ್ರ ಹೆಸರು ತಗೋಬಾರ್ದು, ಆ ಕುಟುಂಬದ ಹೆಸರು ತಗೋಬಾರ್ದು ಅಂತ.
ಅವ್ರ ಹೆಸರು ತಗೊಂಡು ಬೈಬಾರ್ದು ಅಂತ ಇದೆ. ಡಿರೋಗೇಷನ್ ರಿಮಾರ್ಕ್ಸ್ ಆ ವಿಶ್ವವಿಖ್ಯಾತ ರೇಪಿಸ್ಟ್ ಕುಟುಂಬದ ಮೇಲೆ ಮಾಡಬಾರ್ದು ಅಂತ ಇದೆ. ಕೊಲೆಗಡಕ ಕುಟುಂಬದ ಮೇಲೆ ಅವರೇ ಕೊಲೆ ಮಾಡಿಬಾರ್ದು ಅಂತ ಮಾಡಿದ್ದಾರೆ ಅಂತ ಹೇಳಬಾರ್ದು ಅಂತ
ಹಾ, ಅವ್ರ ಮೇಲೆ ಆರೋಪ ಹೊರಿಸಬೇಡಿ ಸದ್ಯಕ್ಕೆ ಅಂತ ಹೇಳಿದ್ದಾರೆ.
ಹೇಳಿದ್ದಾರೆ.
ಹಾ
ಅದು ಒಂದು ಈ ರಾಜ್ಯದ ಹೈಕೋರ್ಟ್ ಕಂಡಂತ the worst order, ಅದು the ವರ್ಸ್ಟ್ ಆರ್ಡರ್.
ಹಾ
ಈ ಸಂದರ್ಭದಲ್ಲಿ ಒಂದು ಮಾತನ್ನ ನಾನು ಉಲ್ಲೇಖ ಮಾಡಕ್ ಇಷ್ಟಪಡ್ತಾ ಇದ್ದೇನೆ. ಮೊನ್ನೆ ಹರೀಶ್ ಸಾಳ್ವೆ ಅವರು, ex solicitor general of India, ಅವ್ರು ಏನ್ ಹೇಳಿದಾರೆ ಗೊತ್ತಾ? ಈ ನ್ಯಾಯಾಲಯಗಳಿಗೆ ಸೋಂಕು ತಗಲ್ಬಿಟ್ಟಿದೆ, ಕರಪ್ಷನ್, ನ್ಯಾಯಾಲಯದ ಕರಪ್ಷನ್ ಬಗ್ಗೆ ಮಾತಾಡ್ತಾರೆ ಅವರು. ಡೆಲ್ಲಿಯಲ್ಲಿ ಹೈಕೋರ್ಟ್ ಆ ವರ್ಮಾ ಅನ್ನುವ ಜಸ್ಟಿಸ್ ಮನೆಯಲ್ಲಿ ನೋಟಿನ ಕಂತೆ ಕಂತೆ ಸಿಕ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ತುಂಬಾ ಚೆನ್ನಾಗಿ ಒಂದು ಅರ್ಧ ಗಂಟೆ ಹರೀಶ್ ಸಾಳ್ವೆ ಅವರು ಮಾತಾಡಿದ್ದಾರೆ. ಇವರಿಗೆ ಉಗಿದಿದ್ದಾರೆ, ಈ ನ್ಯಾಯಾಂಗ ವ್ಯವಸ್ಥೆಗೆ ಉಗಿದಿದ್ದಾರೆ, ಇಲ್ಲಿರುವ ಕರಪ್ಷನ್ಗೆ. ಆ ಹೈಕೋರ್ಟಿನ ನಾವು ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವಂತಹ ಕರಪ್ಷನ್ ಅನ್ನು ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಯಾರಿಗೂ ನಾವು ಡಿರೋಗೇಟರಿ ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ ಇಲ್ಲಿ. ಹರೀಶ್ ಸಾಳ್ವೆ ಅವರು ಕೂಡ ಅದನ್ನೇ ಹೇಳ್ತಾರೆ. ನೋಡಿ, ನಾವು ಯಾವುದೇ ಜಡ್ಜಿನ ವಿರುದ್ಧ ನಾವು ಏನೋ ನ್ಯಾಯಾಂಗ ಏನಂತ ಅದಕ್ಕೆ ಕೋರ್ಟ್ ಕಂಟೆಂಪ್ಟ್ ಮಾಡ್ತಾ ಇಲ್ಲ, ಬಟ್ ಕರಪ್ಷನ್ ಅನ್ನ ನಾವು ಕ್ವಶನ್ ಮಾಡ್ತಾ ಇದೀವಿ. ಇಲ್ಲಿ ನೋಡಿ, ಎಕ್ಸ್ ಪಾರ್ಟಿ 79 ಜನರ ಮೇಲೆ ಸಿಟಿ ಸಿವಿಲ್ ಕೋರ್ಟ್ ನ ಜಡ್ಜ್ಗಳು ಆದೇಶ ಮಾಡಿಬಿಡ್ತಾರೆ, ಸಂಶಯ ಬರೋದಿಲ್ವಾ ಇದು? ಆ ನಂತರ ಹೈಕೋರ್ಟಿನ ಒಬ್ಬ ಜಸ್ಟಿಸ್ ಹೇಳ್ತಾರೆ, ಅವ್ರ ವಿರುದ್ಧ ನೀವು ಮಾತಾಡ್ಲೇಬಾರದು ಅಂತೇಳಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಅಫಿಡವಿಟ್ ಬರೆದು ಕೊಡ್ಬೇಕಂತೆ. ಯಾರ ಮೇಲೆ ಆಲ್ರೆಡಿ 43 ಪ್ರಕರಣ ದಾಖಲಾಗಿದೆ, ಸಿವಿಲ್ ವ್ಯಾಜ್ಯದಲ್ಲಿ ಸಂಬಂಧಪಟ್ಟಂತೆ 346 ಪ್ರಕರಣ ದಾಖಲಾಗಿದೆ. ಅವರು ತುಂಬಾ ವೆರಿ ಗ್ರೇಟ್ ಮನುಷ್ಯರಿ ಅವನು, ಅವರು they are very respectable person.
ಅಂದ್ರೆ ಈಗ ನ್ಯಾಯಾಧೀಶರು ಒಬ್ರಿಗೆ ಗ್ರೇಟ್ ಅನ್ಸಿದ್ರೆ ಸಾಮಾನ್ಯ ಜನರ ಕೂಗಿಗೆ ಏನು ಬೆಲೆ ಇಲ್ಲ ಅಂತ ಅರ್ಥ ಆಯ್ತಾ ಹಾಗಾದ್ರೆ?
ಅದೇ ರೀತಿ ಇವ್ರು ಮಾಡ್ತಾ ಇದ್ದಾರೆ. ಅದನ್ನೇ ನಮ್ಮ ಮೊನ್ನೆ ಪ್ರಶ್ನೆ ಮಾಡಿದ್ದು ಹರೀಶ್ ಸಾಳ್ವೆ ಅವರು. ಮತ್ತೆ ಇಡೀ ಜನ ಎಲ್ಲರೂ ಉಗಿತಾ ಇದ್ದಾರೆ ಜಡ್ಜ್ಗಳ ಕರಪ್ಷನ್ಗೆ. ಮನೆಯಲ್ಲಿ ಸಾವಿರಾರು ಎಷ್ಟು 15 ಕೋಟಿ ರೂಪಾಯಿ ಕಂತೆ ಕಂತೆ ನೋಟ್ ಇಟ್ಕೊಂಡಿದ್ದಾರೆ, ಇಲ್ಲಿ ಅದೇ ಆಗಿರ್ತದೆ. ಡೆಫಿನೆಟ್ಲಿ ನಾವು ಪ್ರಶ್ನೆ ಮಾಡ್ತೇವೆ.
ಎಲ್ಲ ಕಡೆ ಸಿಬಿಐ ಇವತ್ತೊಂದು ರೇಡ್ ಮಾಡಿದ್ದಾರೆ, ಸಿಬಿಐ ರೇಡ್. ಯಾಕೆ ಇದುವರೆಗೂ ಧರ್ಮಾಧಿಕಾರಿಗಳ ಮನೆಯ ಮೇಲೆ ಇಷ್ಟೊಂದು ಕಂಪ್ಲೇಂಟ್ ಬಂದ್ರೆ ಯಾವ ಸಿಬಿಐ ಯಾಕೆ ಕ್ರಮ ತೆಗೆದುಕೊಳ್ತಿಲ್ಲ?
ಅವ್ರ ಮಿನಿಸ್ಟರ್, ಸೆಂಟ್ರಲ್ ಮಿನಿಸ್ಟರ್ ಬಂದು ಇವ್ರಿಗೆ ಕ್ಲೀನ್ ಚಿಟ್ ಕೊಟ್ಟು ಹೋಗ್ತಾರಲ್ಲ, ಇವ್ರ ಕಡೆ ಕಾಲ್ ಬಿದ್ದು ಆಶೀರ್ವಾದ ತಗೊಂಡ್ ಹೋಗ್ತಾರೆ. ಆಮೇಲೆ ಜಡ್ಜ್ಗಳು ಬಂದು ಇವ್ರ ಆಶೀರ್ವಾದ ತಗೊಂಡ್ ಹೋಗ್ತಾರೆ. ಆಮೇಲೆ ನಾವು ಪ್ರಶ್ನೆ ಮಾಡ್ತಾ ಇದೀವಿ, ಬರುವಂತ ದಿನಗಳ ನೋಡಿ ಭಯಂಕರ ಇದೆ ಇವ್ರಿಗೆ. ನಾವು ಲೀಗಲ್ ಫೈಟ್ ತುಂಬಾ ಸ್ಟ್ರಾಂಗ್ ಆಗ್ತಾ ಇದೆ. ಹಿಂಗಾಗಿ ಈಗ ಏನೇನು ತಮಗೆ ಈ ಸುಳ್ಳು ತಿರುಚಿದ ನೋಟಿಸ್ ಗಳನ್ನ ಕೊಡ್ತಾ ಇದಾರಲ್ಲ, ಅವುಗಳನ್ನ ಪ್ರಶ್ನೆ ಮಾಡಿ ನಾವು ಮೊರೆಗೆ ಈಗ ಆಲ್ರೆಡಿ ನಾವು ಹೋಗಾಗಿದೆ, ಒಳ್ಳೆ ರಿಸಲ್ಟ್ ಬರ್ತದೆ.
ಸರ್, ಇದಲ್ಲದೆ ಗ್ರೋಕ್ 3 ಅಂತ ಬಂದಿದೆ ಈಗ. ಗ್ರೋಕ್ ಈಗ ನೀವ್ ಹೇಳಿದ್ ನಮ್ದೇ ಇರ್ಬೋದು, ನಾವ್ ಹೇಳಿದ್ ನಮ್ದೇ ಇರ್ಬೋದು, ಇಡೀ ವಿಶ್ವದಲ್ಲಿ ಗ್ರೋಕ್ ಹೇಳ್ತಾ ಇದೆ ಏನೇನ್ ನಡೀತಾ ಇದೆ ಆಡಳಿತಾತ್ಮಕವಾಗಿದೆ, ಭಾರತದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಹೆಂಗಿದೆ, ಭಾರತದಲ್ಲಿ ಅತ್ಯಾಚಾರ ವ್ಯವಸ್ಥೆಯನ್ನ ಸಾಂಸ್ಥೀಕರಣ ಮಾಡ್ತಾ ಇದ್ದಾರೆ, ಅತ್ಯಾಚಾರನ, ಹೆಣ್ಮಕ್ಳನ್ನ ಅತ್ಯಾಚಾರ ಇದನ್ನೆಲ್ಲ ಹೇಳುವಂತ ಗ್ರೋಕ್ ಅನ್ನು ಸಹ ಕಂಟ್ರೋಲ್ ಮಾಡಕ್ ಹೊರಟಿದ್ದಾರೆ. ಇವತ್ತು ಕರ್ನಾಟಕದ ಹೈಕೋರ್ಟ್ ಅಲ್ಲೇ ಇದು ಕೇಸನ್ನ ಹಾಕಿದ್ದಾರೆ. ಇವತ್ತು ಈ ಗ್ರೋಕ್ ಬಂದಿರೋದ್ರಿಂದ ಸೌಜನ್ಯ ಕೇಸ್ ತುಂಬಾ ಜನ ರೀಚ್ ಆಯ್ತಾ? ನೀವು ಟೆಸ್ಟ್ ಮಾಡಿದಿರಾ ಅದನ್ನ?
ಮೇಡಮ್, ಅದ್ರ ಬಗ್ಗೆ ನಾನು ಇನ್ನೂ ಇದನ್ ಮಾಡಿಲ್ಲ, ಅಧ್ಯಯನ ಮಾಡಿಲ್ಲ. ಗ್ರೋಕ್ ಬಗ್ಗೆ ನಾನು ಕೇಳಿದೀನಿ, ಬಟ್ ಸ್ಟಡಿ ಮಾಡಿಲ್ಲ. ಬಟ್ ತಮ್ದು
ಆ ಗ್ರೋಕ್ ಸಹ ಹೇಳಿದೆ, ಈ ದೇಶಕ್ಕೆ ಏನಾದ್ರೂ ಸರಿ ಆಗ್ಬೇಕು ಅಂದ್ರೆ ಚಳುವಳಿ ಒಂದೇ ಮುಖ್ಯ ಹಾದಿ ಅಂತ ಗ್ರೋಕ್ ಹೇಳ್ತಿದೆ ಈಗ.
ಹೌದು, ಅವ್ರ ಏನ್ ಹೇಳಿದಾರೆ ಗೊತ್ತಾ?
ಹ್ಮ್
ಅವ್ರದ್ದು ಅಂದ್ರೆ ಜಸ್ಟ್ ನಾನು ಡೆಪ್ತ್ ಆಗಿ ಹೋಗಿಲ್ಲ, ಬಟ್ ಒಂದು ಇದನ್ನು ಆರ್ಟಿಕಲ್ ಓದಿದ್ದೀನಿ.
ಹ್ಮ್ ಹ್ಮ್
ಏನಂತ ಹೇಳಿದ್ರೆ, ಜನ ಎದ್ದಾಗ ಮಾತ್ರ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಮತ್ತೆ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಎಚ್ಚೆತ್ಕೊಳ್ತದೆ.
ಹ್ಮ್
ಮುಂಚೆ ಏನಿತ್ತು, ನ್ಯಾಯಾಂಗ ವ್ಯವಸ್ಥೆ ಮಾಡಿದ್ದು ಯಾಕೆ ಅಂತ ಹೇಳಿದ್ರೆ ಅದರ ನಿರ್ಣಯದಿಂದ ಜನರುಗಳು ಎಚ್ಚೆತ್ಕೊಳ್ಳಿ ಅಂತ ಹೇಳಿ.
ಹ್ಮ್ ಹ್ಮ್
ಬಟ್ ಈಗ ಹೆಂಗಾಗಿದೆ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಕಣ್ಣು ಮುಚ್ಕೊಂಡು ಕುತ್ಕೊಂಡ್ ಬಿಟ್ಟಿದ್ದಾರೆ.
ಹ್ಮ್
ಈಗ ಸೌಜನ್ಯ ಪ್ರಕರಣ ನೋಡಿ, ನ್ಯಾಯಾಂಗದ ಜವಾಬ್ದಾರಿ ಅಲ್ವಾ ನ್ಯಾಯ ಕೊಡ್ಸೋದು? ನಮಗ್ ಕೇಳ್ತಾರೆ, ನೀವು ಅಲ್ಲಿ ಹೋಗ್ಲಿಲ್ವಾ, ಇಲ್ಲಿ ಹೋಗ್ಲಿಲ್ವಾ?
ಅಲ್ಲ, ಈಗ ನ್ಯಾಯಾಂಗದ ನ್ಯಾಯಾಧೀಶರು ನಮ್ಗೆಲ್ಲ ಕಂಟ್ರೋಲ್ ಮಾಡ್ತಾರೆ, ಯೂಟ್ಯೂಬರ್ಸ್ ಇರ್ಬೋದು, ಜರ್ನಲಿಸ್ಟ್ ಅದ್ ಮಾತಾಡ್ಬೋದು, ಈ ಗ್ರೋಕ್ ನೀವು ಕೊಟ್ಬಿಟ್ರೆ ಸೌಜನ್ಯ ಕೇಸ್ ಅಂದ್ರೆ ಫುಲ್ ಬಂದ್ಬಿಡುತ್ತೆ, ಅದು ಎಲ್ಲಾ ಕಡೆಯಿಂದ ಇದು ಹೀರ್ಕೊಂಡು ಹೇಳ್ಬಿಡುತ್ತೆ, ಎಲ್ಲೆಲ್ಲ ಏನೇನ್ ಬಂದಿದೆ, ಯಾವ ಯಾವ ಇಯರ್ ಏನೇನ್ ಆಯ್ತು ಅಂತ ಹೇಳ್ಬಿಡುತ್ತೆ ಅಲ್ಲ. ಅದನ್ನ ಕಂಟ್ರೋಲ್ ಮಾಡಕ್ ಇವ್ರಿಗೆ ಸಾಧ್ಯನೇ ಇಲ್ಲ.
ಹೌದು ಹೌದು, ಸಾಧ್ಯನೇ ಇಲ್ಲ. ಅದಕ್ಕೆ ಇವ್ರಿಗೆ ಏನ್ ಗೊತ್ತಾ, ಕೆಲವೊಂದಿಷ್ಟು ಏನಂತಂದ್ರೆ ಇಡೀ ವ್ಯವಸ್ಥೆ ಸಾಮ್ರಾಜ್ಯಶಾಹಿ ತಮ್ಮ ಕೈಯಲ್ಲೇ ಇರ್ಬೇಕು ಅನ್ನುವಂತ ಹೇಳಿ ಒಂದಿಷ್ಟು ಜನ ವರ್ಕ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಇದು ಸಹಿಸ್ಕೊಳಕ್ ಆಗಲ್ಲ.
ಇಡೀ ವಿಶ್ವದ ನೀವು ಇವಾಗ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಹೋರಾಟ ಇದ್ರೆ ಇವತ್ತು ಸೌಜನ್ಯ ಕೇಸ್ ಅಂದ್ರೆ ಇಡೀ ವಿಶ್ವ ನೋಡ್ತಾ ಇದೆ ಗ್ರೋಕ್ ಮೂಲಕ.
ಹೌದು ಹೌದು ಹೌದು, ಎಕ್ಸಾಕ್ಟ್ಲಿ.
ಆದ್ರಿಂದ ಚಳುವಳಿಗೆ ಇನ್ನೂ ತೀವ್ರತೆ ಬರುತ್ತೆ ಅಂತ ನನಗನ್ನಿಸ್ತಿದೆ. ನೀವೇನಂತೀರಾ ಸರ್?
ಮೇಡಮ್, ನಾನು ಹೇಳೋದ್ ನೋಡಿ, ಇದುವರೆಗೆ ಈ ಮಿಸ್ಟರ್ ವೀರೇಂದ್ರ ಜೈನ್ ಕುಟುಂಬದ್ದು ಮಾಡಿರುವಂತಹ ಕೊಲೆಗಡಕತನದ್ದು ಬರೀ 10% ಮಾತ್ರ.
ಹ್ಮ್ ಹ್ಮ್
ಇನ್ನು ಬರುವಂತ ದಿನಗಳಲ್ಲಿ ಎಲ್ಲವೂ ಕೂಡ ಏನೋ ತೆರಿತಾ ಹೋಗುತ್ತೆ. It is like onion, ಒಂದಾದ್ಮೇಲೆ ಒಂದು ಹೋಗುತ್ತಲ್ಲ, ಈರುಳ್ಳಿ ಮೇಲಿನ ಸಿಪ್ಪೆ ಒಂದಾದ್ಮೇಲೆ ಒಂದು ಕಳಚ್ತಾ ಇದೆ.
hmm ಹ್ಮ್
ಬರೀ 10% ಮಾತ್ರ ಜನರು ನೋಡಿದ್ದೀಗ.
ಹ್ಮ್
ಎಲ್ಲವೂ ಕೂಡ ಬರ್ತಾ ಬರ್ತಾ ಬಿಚ್ಚುತ್ತಾ ಹೋಗ್ತದೆ. ಯಾರು ಇವ್ರನ್ನ ರಕ್ಷಣೆ ಮಾಡುವಂತ ರಾಜಕಾರಣಿಗಳಿದ್ದಾರೆ, ದೊಡ್ಡ ದೊಡ್ಡ ಟಿವಿ ಚಾನೆಲ್ಗಳಿದ್ದಾರೆ, ಆ ನಂತರ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕುಂತಂತ ಒಂದ್ 3-4 ಜನ ಇದ್ದಾರೆ.
ಹ್ಮ್ ಹ್ಮ್.
ನಾವ್ ಎಲ್ರಿಗೂ ಟೀಕೆ ಮಾಡಲ್ಲ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಳ್ಳೊಳ್ಳೆ ಜಸ್ಟಿಸ್ಗಳು ಕೂಡ ಖಂಡಿತ ಇದ್ದಾರೆ, we respect them.
Sir, ಇದ್ರ ಜೊತೆಗೆ ನಿಮ್ಮ ಹತ್ರ ಇನ್ನೊಂದು ಕೇಳ್ಬೇಕಿತ್ತು.
ಆದ್ರೆ
ಏನಂದ್ರೆ ಅಲಹಾಬಾದ್ ಹೈಕೋರ್ಟ್ ಒಂದು ತೀರ್ಪನ್ನ ಕೊಟ್ಟಿದೆ ಬುಧವಾರ. ಆದೇಶಕ್ಕೆ ಅವ್ರು ಕೊಟ್ಟಿದ್ರು ತೀರ್ಪು ಏನಂದ್ರೆ, ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣದಲ್ಲಿ ಅಲಹಾಬಾದ್ ಹೈಕೋರ್ಟ್ ಏನ್ ಹೇಳಿತ್ತು ಅಂದ್ರೆ, ಏನು ಹೆಣ್ಮಕ್ಳ ಸ್ತನವನ್ನ ಹಿಡಿಯೋದು ಅಥವಾ ಪೈಜಾಮ ದಾರ ಎಳೆಯೋದು ಅತ್ಯಾಚಾರದ ಕೃತ್ಯ ಅಲ್ಲ ಅಂತ ಹೇಳಿತ್ತು. ಈ ರೀತಿ ಕೋರ್ಟ್ಗಳು ಈ ರೀತಿ ಹೇಳಿದ್ರೆ ಹೆಣ್ಮಕ್ಳು ಇನ್ನೇನ್ ಈ ದೇಶದಲ್ಲಿ ಬದುಕಕ್ ಆಗುತ್ತಾ?
ನೋಡಿ, ಇವರು ನ್ಯಾಯಾಧೀಶರು ಯಾರು ಹೇಳಿ, ಯಾರು ನ್ಯಾಯಾಧೀಶರು? ಅದಕ್ಕೆ ನಾವು ಅವ್ರನ್ನೂ ಕೂಡ ಪ್ರಶ್ನೆ ಮಾಡ.
ಸುಪ್ರೀಂ ಕೋರ್ಟ್ ಈಗ ತಡೆ ನೀಡಿದೆ ಅದಕ್ಕೆ, ಆ ಒಂದು ತೀರ್ಪಿಗೆ.
ಮೇಡಮ್, ಮುಂಬೈಯಲ್ಲಿ ಒಬ್ರು ಲೇಡಿ ಜಡ್ಜ್ ಒಂದು ಇದನ್ ಕೊಟ್ರು, ಅತ್ಯಾಚಾರಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಗೇಲಿ ಮಾಡಿದ್ರು, ಅವ್ರನ್ನ ಸಸ್ಪೆಂಡ್ ಮಾಡಿದ್ರು ಸುಪ್ರೀಂ ಕೋರ್ಟ್.
ಹ್ಮ್ ಹ್ಮ್ ಹ್ಮ್
ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆನೆ ಒಂದು ಹುಡುಗಿಗೆ ತುಂಬಾ ಗೇಲಿಯಾಗಿ ಮಾತಾಡಿದ್ರು.
ಹ್ಮ್ ಹ್ಮ್
ಏ ನಿನಗೆ ಮನಸ್ಸಿದ್ದಿದ್ದಕ್ಕೆ ಹೋಗಿದೀಯಾ ಅಂತ ತುಂಬಾ ಕೆಟ್ಟದಾಗಿ ಮಾತಾಡ್ಬಿಟ್ರು.
ಹ್ಮ್
ಅದಕ್ಕೆ ಅಗೇನ್ಸ್ಟ್ ಆಗಿ ದೊಡ್ಡ ಮಟ್ಟದ ಇದು ತನಿಖೆನೆ, ಅಂದ್ರೆ ಕಾಲೇಜಿಯಂ ನಲ್ಲಿನೇ ಒಂದು ವಿರೋಧ ವ್ಯಕ್ತ ಆಯ್ತು. ಕಾಲೇಜಿಯಂ ಅಂತ ಅನ್ನೋದು ಒಂದು ವ್ಯವಸ್ಥೆ, ಸಿಸ್ಟಮ್, ಅದು ಲೀಗಲ್ ಇದನ್ನ ಅಫೇರ್ಸ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ.
ಹ್ಮ್ ಹ್ಮ್
ಅವಾಗ್ಲೂ ಕೂಡ ಇದೇ ರೀತಿಯಾಗಿತ್ತು. ಈ ಅಲಹಾಬಾದ್ ಕೋರ್ಟ್ನಲ್ಲಿನೂ ಕೂಡ ನೋಡಿ, ಇವರುಗಳಿಗೆ ಒಂಥರ ಅತ್ಯಾಚಾರವನ್ನ ತುಂಬಾ ಗೇಲಿಯಾಗಿ ತಗೊಳ್ತಾರೆ ಕೆಲವೊಬ್ರು ಜನ.
ಎಲ್ಲ ಈಗ ನೀವೇ ಅಂಕಿಅಂಶಗಳು ಎಲ್ಲ ರಾಜ್ಯದಲ್ಲೂ ಅತ್ಯಾಚಾರ ಜಾಸ್ತಿ ಆಗ್ತಾ ಇದೆ. ಹೆಣ್ಮಕ್ಳ ಮೇಲೆ, ಸಣ್ಣ ಮಕ್ಳ ಮೇಲೆ ಅತ್ಯಾಚಾರ ಜಾಸ್ತಿ ಮಿತಿ ಮೀರ್ತಾ ಇದೆ. ನಿಮ್ಮಂತವ್ರು ಹೋರಾಟ ಮಾಡ್ತಾ ಇದಾರೆ, ಮತ್ತೊಂದ್ ಕಡೆ ಜಾಸ್ತಿ ಆಗ್ತಾ ಇದೆ. ಇದನ್ನ ಕಂಟ್ರೋಲ್ ಮಾಡಕ್ಕೆ ರಾಜ್ಯ ಸರ್ಕಾರಗಳು ಒಂದ್ ರೀತಿ ಅಥವಾ ಕೇಂದ್ರ ಸರ್ಕಾರಗಳು ನಿಷ್ಕ್ರಿಯ ಆಗಿರೋದೇ ಕಾರಣ ಅಂತ ಅನ್ಸುತ್ತಾ ನಿಮ್ಗೆ?
ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಅತ್ಯಾಚಾರಿಗಳಿಗೆ ನಿಮ್ಗೆ ಶಿಕ್ಷೆ ಆಗೋದು ತುಂಬಾ ವಿರಳ, ತುಂಬಾ ವಿರಳ.
ಹ್ಮ್ ಹ್ಮ್
ಶಿಕ್ಷೆ ಆಗಬೇಕು. ನಾವು ಬರೀ ಅತ್ಯಾಚಾರದ ಬಗ್ಗೆ ಮಾತಾಡೋದಲ್ಲ, ನಾವು ಅತ್ಯಾಚಾರ ಆಗ್ಲಿ ಆಮೇಲೆ ಮಾತಾಡ್ತೀವಿ ಅನ್ನೋದಲ್ಲ, ಅದನ್ನ ಪೂರ್ತಿ ನಿಲ್ಲಿಸ್ಬೇಕದು.
ಹ್ಮ್ ಹ್ಮ್
ಅದು ಆಗ್ಬೇಕು ಅಂತ ಹೇಳಿದ್ರೆ ಶಿಕ್ಷೆ ಆಗ್ಲೇಬೇಕು. ವಿದಿನ್ ನನ್ನ ವಿಚಾರದಲ್ಲಿ ವಿತಿನ್ 9 months, 9 ತಿಂಗಳ ಒಳಗಡೆನೆ ಅತ್ಯಾಚಾರಿಗೆ, ಬರೀ ಅತ್ಯಾಚಾರ ಒಂದೆಲ್ಲ, ಈವ್ ಟೀಸಿಂಗ್ ಮಾಡ್ತಾರಲ್ಲ, ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಚಿಡಾಯಿಸ್ತಾರಲ್ಲ, ಕಾಲೇಜಲ್ಲಿ, ಬಸ್ ಅಲ್ಲಿ, ಟ್ರೈನ್ ಅಲ್ಲಿ ಹೆಣ್ಮಕ್ಳಿಗೆ ಚಿಡಾಯಿಸ್ತಾರಲ್ಲ,
ಹ್ಮ್ ಹ್ಮ್ ಅದು ಮೊದಲ ಹಂತ. ಅಲ್ಲಿಂದ ಮಿತಿ ಮೀರಿ ಅದು ಕೊನೆ ಹಂತಕ್ಕೆ ಹಂಗ ಹೋಗುತ್ತೆ.
ಎಸ್ ಎಸ್ ನಾವು ಏನ್ ಮಾಡ್ಬಿಡ್ತೀವಿ, ನಮ್ಮ ಸಮಾಜ ನಾವ್ ಹೆಂಗ್ ಬೆಳ್ಕೊಂಡ್ ಬಂದ್ಬಿಟ್ಟಿದೆ ಅಂತ ಹೇಳಿದ್ರೆ, ಹುಡುಗಿಗೆ ನೋಡಿ ಸಿಟಿ ಹೊಡೆದ್ರೆ ಅದನ್ನ ಎಂಟರ್ಟೈನ್ಮೆಂಟ್ ಅಂತ ತಗೊಳ್ತೀವಿ ನಾವು.
ಹ್ಮ್
ನಮ್ಮ ಸಮಾಜ ಹಂಗೆ ಬೆಳೆದ್ ಬಂದ್ಬಿಟ್ಟಿದೆ.
ಹೌದು.
ಹುಡುಗಿಗೆ ರೇಗಾಡಿಸಿದ್ರೆ ಅದನ್ನ ನಾವು ಎಂಟರ್ಟೈನ್ಮೆಂಟ್ ಅಂತ ತಗೊಳ್ತೀವಿ.
ಹ್ಮ್
ಆದ್ರೆ ಆ ಹುಡುಗಿ ಮನಸ್ಸು ಮೇಲೆ ಏನು ಪರಿಣಾಮ ಬೀರ್ತದೆ ನಾವು ಅದನ್ನ ನೋಡಕ್ ಹೋಗುದಿಲ್ಲ. ನಮ್ಮ ಮಗಳ ಮೇಲೆ ಆದ್ರೆ ನಮಗ್ ಸಿಟ್ಟು ಬರ್ತದೆ, ಪಕ್ಕದ ಮನೆ ಹುಡುಗಿ ಮೇಲೆ ಮಾಡಿದ್ರೆ ನಾವು ಅದನ್ನ ಎಂಟರ್ಟೈನ್ಮೆಂಟ್ ಅಂತ ತಗೋತಾ ಇದೆ. ಆ ಒಂದು ಮನಸ್ಥಿತಿ, ಕೆಟ್ಟ ಮನಸ್ಥಿತಿ, ಕೊಳಕು ಮನಸ್ಥಿತಿ ಹೋಗ್ಬೇಕು. ಮತ್ತೆ ಯಾರು ಅದನ್ನ ಮಾಡ್ತಾರೆ, ನನ್ನ ಲೆಕ್ಕದಲ್ಲಿ ನೋಡಿ, ಮನಸ್ಸು ಮಾಡಿದ್ರೆ ಹಾಗೆ ಆಗತ್ತೆ. ಒಂದು ತಿಂಗಳು ಡ್ರೈವ್ ಮಾಡ್ಲಿ state government home minister.
ಹ್ಮ್ ಈಗ ಸರ್ ಈಗ
Eve teasing ಅನ್ನೋದು ಅಫೆನ್ಸ್ ಇದೆ ಕರ್ನಾಟಕ ಪೊಲೀಸ್ ಆಕ್ಟ್ ಅಲ್ಲಿ, ಕೆಪಿ ಆಕ್ಟ್ ಅಲ್ಲಿ eve teasing is an offence. ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಈವ್ ಟೀಸಿಂಗ್ ಆಗಿದೆ ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿ ನೋಡಿ ಎಷ್ಟು ಕಂಟ್ರೋಲ್ ಬರ್ತದೆ. ಅದನ್ನ ಮಾಡಕ್ ಆಗಲ್ಲ ಇವರಿಗೆ.
ಹ್ಮ್
ಇವ್ ಜನ ಆರಿಸ್ ಕಳ್ಸಿದ್ ಎದಕ್ಕಂತ ಹೇಳಿದ್ರೆ ಅನುಭವಿಸೋದಕ್ಕೆ, ಬಂಗ್ಲೆ ಗನ್ಮ್ಯಾನ್ ಅನುಭವಿಸೋದಕ್ಕಂತ ತಿಳ್ಕೊಂಡ್ಬಿಟ್ಟಾರೆ. Whoever it may be, ಯಾವುದೇ ಪಕ್ಷ ಇರ್ಲಿ, ಯಾವುದೇ ಸರ್ಕಾರ ಇರ್ಲಿ.
ಹೌದು ಹೌದು ಹೌದು. ಇದನ್ನ ಪ್ರತಿಯೊಂದು ಒಬ್ಬ ಪ್ರಜೆನೂ ಕೇಳಕ್ ಶುರುವಾದಾಗ ಮಾತ್ರ ಇವರೆಲ್ಲ ಕಂಟ್ರೋಲ್ ಬರ್ತಾರೆ.
ಮೇಡಮ್, ಇದಕ್ಕೆ ಗ್ರೋಕ್ ಹೇಳ್ದಂಗೆ ಜನ ಚಳುವಳಿ ದಂಗೆ ಒಂದನೇ ಮಾರ್ಗ. ಯಾಕಂದ್ರೆ ಎಲ್ಲಾ ದೇಶಗಳಲ್ಲಿ ಅದೇ ಆಗ್ತಾ ಇದೆ. ಶ್ರೀಲಂಕಾ ತಗೊಳ್ಳಿ, ಬಾಂಗ್ಲಾದೇಶ ತಗೊಳ್ಳಿ, ಆ ನಂತರ ಈ ಸೌತ್ ಅಮೆರಿಕನ್ ಕಂಟ್ರೀಸ್ ಇದನ್ನ ತಗೊಳ್ಳಿ, ಮುಸ್ಲಿಂ ಕಂಟ್ರೀಸ್ ನಲ್ಲಿ ತಗೊಳ್ಳಿ, ಅರಬ್ ಕಂಟ್ರಿಗಳಲ್ಲಿ ಎಲ್ಲವೂ ಕೂಡ ಎಲ್ಲೆಲ್ಲಿ ಅರಾಜಕತೆ ಇದೆ ಅಲ್ಲಲ್ಲಿ ಈ ದೊಡ್ಡ ಮಟ್ಟದ ಚಳುವಳಿ ಆದಾಗ ಮಾತ್ರ ಇವರು ಸುಮ್ನೆ ಕುತ್ಕೋತಾರೆ, ತೆಪ್ಪಗಾಗ್ತಾರೆ ಆಳುವವರು.
ಈಗ ಮೈಕ್ರೋ ಫೈನಾನ್ಸ್ ಬಗ್ಗೆ ಕಾಯ್ದೆ ಮಾಡಿದ್ದಾರೆ. ಆ ಕಾಯ್ದೆ ಮಾಡಿರೋದಕ್ಕೂ ಕಂಟ್ರೋಲ್ ಬರ್ತಾ ಇಲ್ಲ, ಪೊಲೀಸರು ಸರಿಯಾಗಿ ಆಕ್ಟಿವ್ ಆಗ್ತಾ ಇಲ್ಲ. ಇದನ್ನೇ ಮತ್ತೆ ಇದು ಧರ್ಮಸ್ಥಳ ಸಂಘದವರು ಏನ್ ಕಾನೂನಲ್ಲಿ ಅದನ್ನ ಸುಳ್ಳು ಸುಳ್ಳು ತಿರ್ಚಿ ಹೇಳ್ತಾ ಇದ್ದಾರೆ. ಏನು ಅದು ನ್ಯಾಯಾಧೀಶರು ಈ ರೀತಿ ಹೇಳಿದ್ದಾರೆ ಅಂತ ಹೇಳಿ. ಈಗ ಆದ್ರೂನು ನಮ್ಮ ಸಹಕಾರ ಸಚಿವರು ಏನು ಒಂದು ಏನು ರಾಸಲೀಲೆ ಪ್ರಕರಣಗಳನ್ನ ಇಟ್ಕೊಂಡು ಕಾಲ ಕಳೀತಿದ್ದಾರೆ. ಅವ್ರಿಗೆ ನೀವ್ ಏನ್ ಆಗ್ರಹ ಮಾಡ್ತೀರಾ ಸರ್?
ನೋಡಿ, ಇವರು ತಮ್ಮ ಬುಡಕ್ಕೆ ಈ ಸೆಕ್ಸ್ ಸಿಡಿ, ಆ ನಂತರ ಇನ್ನೇನಂತ ಏನಂತ ಹೇಳ್ತಾರಲ್ಲ, ಅದಕ್ಕೆ ಇನ್ನೊಂದು ಹೊಸ ಹೆಸರು ಕೊಟ್ಟಾರೆ, ಮಧು ಜಾಲ, <laughs> ಮಧುಬಲೆ.
ಮಧುಬಲೆ.
ಇವರು ತಮ್ಮ ಬುಡಕ್ ಬಂದಿದ್ದಕ್ಕೆ ಗಂಟೆಗಟ್ಲೆ ವಿಧಾನಸೌಧದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ.
ಅಲ್ಲ, ವಿಧಾನಸೌಧದಲ್ಲಿ ಚರ್ಚೆ ಮಾಡಕ್ಕೆ ಸೌಜನ್ಯ ಪ್ರಕರಣಕ್ಕೆ ಟೈಮ್ ಕೊಡಲ್ಲ ಇವರು.
ಎಕ್ಸಾಕ್ಟ್ಲಿ, ನಾನು ಅದನ್ನೇ ಕೇಳ್ತಾ ಇದ್ದೀನಿ. ಅಲ್ಲ ರೀ, ಇಷ್ಟು ದೊಡ್ಡ ಮಟ್ಟದ ಸುದ್ದಿಯಾಗಿದೆ, ಜನಗಳ ರೊಚ್ಚಿಗೆದ್ದಿದ್ದಾರೆ. ವಿಧಾನಸೌಧದಲ್ಲಿ ಒಬ್ಬೇ ಒಬ್ಬನಿಗೂ ಕೂಡ ಸೌಜನ್ಯ ಪ್ರಕರಣ ಇರ್ಬೋದು, ಅತ್ಯಾಚಾರಗಳ ಪ್ರಕರಣಗಳ ಬಗ್ಗೆ ಇರ್ಬೋದು, ಮಾತಾಡೋದಕ್ಕೆ ಯಾವನಿಗೂ ದಮ್ಮಿಲ್ಲ. ಅವ್ರ ಬುಡಕ್ಕೆ ಈ ಹನಿ ಟ್ರ್ಯಾಪ್ ಬಂದಿದೆ, ಮಧುಬಲೆ ಬಂದಿದೆ ಅಂತ ಹೇಳಿ ಮಾತಾಡ್ತಾರೆ. ನಾಚಿಕೆ ಆಗ್ಬೇಕು ಇವರಿಗೆ, ನಿಜವಾಗ್ಲೂ ಕೂಡ ಶೇಮ್, ನಾಚಿಕೆ ಆಗ್ಬೇಕು ಇವರೆಲ್ಲರಿಗೂ ಕೂಡ. ಅಲ್ಲಿ ಕುಂತಿದಾರಲ್ಲ, ನಾಚಿಕೆ ಆಗ್ಬೇಕು. ಅದರಲ್ಲಿ ಒಬ್ರು ಹೇಳ್ತಾರೆ, ಈ ಧರ್ಮಸ್ಥಳ ಸಂಘಕ್ಕೆ ರಕ್ಷಣೆ ಕೊಡಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ನೋಡಿ, ಅವರು ಜನ ಪರವಾಗಿರೋರಲ್ಲ, ಈ ಲಾಬಿ ಮಾಡೋರು, ದಂಧೆ ಮಾಡೋರ್ ಪರವಾಗಿದ್ದಾರೆ ಎಲ್ಲರೂ ಕೂಡ. ಸೌಜನ್ಯ ಪ್ರಕರಣದಲ್ಲಿ ಮಾತಾಡಕ್ ಏನಾಗಿತ್ತು? ಒಬ್ಬೇ ಒಬ್ಬ ಶಾಸಕ ಧ್ವನಿ ಎತ್ತಿದ್ನ?
ಅಲ್ಲ, ಇವರು ನಮ್ಮ ತೆರಿಗೆ ಹಣದಲ್ಲಿ 100% ಅವರು ಸ್ಯಾಲರಿ ಮಾಡ್ಕೊಂಡಿದ್ದಾರೆ, ವೇತನ ಹೆಚ್ಚಿಸ್ಕೊಂಡಿದ್ದಾರೆ, ಆದ್ರೂ ನಮಗಾಗಿ ಕೆಲಸ ಮಾಡ್ತಾ ಇಲ್ಲ.
ಅದಕ್ಕೆ ಹೇಳೋದು, ಜನಗಳು ಜಾಗೃತರಾಗಬೇಕು. ಚುನಾವಣೆಯಲ್ಲಿ ದುಡ್ಡು ಕೊಟ್ಟು ವೋಟ್ ಹಾಕೋದನ್ನ ನಿಲ್ಲಿಸಬೇಕು. ನಾನೇನ್ ರಾಜಕೀಯದಿಂದ ಹೊರಗಡೆ ಅಲ್ಲ, I am not out of circle. ನಾನು ಕೂಡ ರಾಜಕೀಯ ಕ್ಷೇತ್ರದಲ್ಲೇ ಕೆಲಸ ಮಾಡಿದವನು. ಆದ್ರೆ ಯಾವಾಗ ಜನ ದುಡ್ಡಿಗೋಸ್ಕರ ವೋಟ್ ಹಾಕೋದನ್ನ ಅಲ್ಲಿವರೆಗೆ ಇಟ್ಕೊಂಡಿರ್ತಾರೆ, ಅಲ್ಲಿವರೆಗೆ ಇಂಥ ನಾಯಕರುಗಳೇ ಸಿಗ್ತಾರೆ. ಜನಗಳು ಕೂಡ ಅರ್ಥ ಆಗ್ಬೇಕು. ಆ ನಂತರ ಜನಗಳು ಕೂಡ ಈಗ ದಂಗೆ ಏಳ್ಬೇಕಾಗತ್ತೆ, ಚಳುವಳಿ ಮಾಡ್ಬೇಕಾಗತ್ತೆ. ಈಗ ಶುರು ಆಗುತ್ತೆ ನೋಡಿ, 6ನೇ ತಾರೀಕಿಗೆ ಬಹುಶಃ ಇವರು ಸೌಜನ್ಯಳ ತಾಯಿ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅನೌನ್ಸ್ ಮಾಡೋರು ಇದ್ದಾರೆ. ಸದ್ಯದಲ್ಲಿ ದೊಡ್ಡ ಮಟ್ಟದ ಹೋರಾಟ ಧರ್ಮಸ್ಥಳದಿಂದ ಪ್ರಾರಂಭ ಆಗುತ್ತೆ.
ಹೋರಾಟ ಆರಂಭ ಆದಾಗ ಎಲ್ಲ ಅಪ್ಡೇಟ್ಸ್ ನ ಸಹ ನಾವು ನಿಮ್ ಜೊತೆ ಸೇರಿ ಎಲ್ಲ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ ಸರ್. ಇದುವರೆಗೂ ನಮ್ ಜೊತೆ ಮಾತನಾಡಿದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
Thank you. ನಮಸ್ತೆ ಮೇಡಮ್. Thank you.
SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.